ಮಂಜುನಾಥ್ ಮತ್ತೆ ರೇವತಿ ದಂಪತಿಗಳಿಗೆ ಇಬ್ರು ಗಂಡು ಮಕ್ಕಳು. ಇಬ್ರು ಗಂಡು ಮಕ್ಕಳಿಗೆ ಮದುವೆ ಆಗಿ ಮನೆಗೆ ಇಬ್ರು ಸೊಸೆಯಂದ್ರು ಬಂದಿರ್ತಾರೆ. ಸುಧಾ ದೊಡ್ಡ ಮಗನ ಹೆಂಡತಿ ಆಗಿರ್ತಾಳೆ, ಹಾಗೆ ರಮ್ಯಾ ಚಿಕ್ಕ ಸೊಸೆ ಆಗಿರ್ತಾಳೆ. ದೊಡ್ಡ ಸೊಸೆ ಸುಧಾಳ ತವ್ರ ಮನೆ ಬೇರೆ ಊರ್ನಲ್ಲಿರುತ್ತೆ. ಚಿಕ್ಕ ಸೊಸೆ ರಮ್ಯಾಳ ತವ್ರ ಮನೆ ಅದೇ ಊರ್ನಲ್ಲೇ ಇರುತ್ತೆ. ಒಂದೇ ಊರ್ನಲ್ಲಿ ಗಂಡನ ಮನೆ ತವ್ರ ಮನೆ ಎರಡೂ ಇರೋ ಕಾರಣದಿಂದ ರಮ್ಯಾ ಅವಾಗವಾಗ ತವ್ರ ಮನೆಗೆ ಹೋಗೋದು ಬರೋದು ಮಾಡ್ತಾನೆ ಇರ್ತಾಳೆ. ಆದ್ರೆ ಸುಧಾಗ್ ಮಾತ್ರ ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಅದು ಕಷ್ಟದಲ್ಲಿ ತನ್ನ ತವ್ರ ಮನೆಗೆ ಹೋಗಿ ಬರೋಕೆ ಸಾಧ್ಯ ಆಗ್ತಾ ಇರತ್ತೆ. ಮನೇಲಿ ಯಾವಾಗಲೇ ಏನಾದರೂ ಎಕ್ಸ್ಟ್ರಾ ಕೆಲಸಗಳಿತ್ತು ಅಂದ್ರೆ ರಮ್ಯಾ ಏನೋ ಒಂದು ನೆಪ ಹೇಳ್ಕೊಂಡು ತವ್ರ ಮನೆಗೆ ಹೋಗ್ತಾ ಇರ್ತಾಳೆ. ಈ ಕಡೆ ಮನೆ ಎಲ್ಲಾ ಕೆಲಸನೂ ಸುಧಾ ಒಬ್ಳೇ ಮಾಡ್ಬೇಕಾಗ್ತಿರತ್ತೆ. ರಮ್ಯಾ ಈ ರೀತಿ ನಡ್ಕೊಳ್ಳೋದ್ರಿಂದಾಗಿ ಅತ್ತೆ ಮತ್ತೆ ಸುಧಾ ಇಬ್ರಿಗೂ ತುಂಬಾನೇ ಚಿಂತೆ ಆಗ್ತಾ ಇರತ್ತೆ. ಒಂದಿನ ಮಂಜುನಾಥ್ ಏನೋ ವಿಷಯ ಹೇಳ್ಬೇಕು ಅಂತ ಮನೆಯವ್ರನ್ನೆಲ್ಲರನ್ನೂ ಕರೀತಾನೆ.
ನಾನು ನಿಮ್ಮೆಲ್ಲರೂ ಇಲ್ಲಿ ಕರೆದಿದ್ದು ಯಾಕೆ ಅಂದರೆ, ನಾಳೆ ನನ್ನ ಚಿಕ್ಕ ವಯಸ್ಸಿನ ಫ್ರೆಂಡು ಪ್ರಭಾಕರ್ ಅವನ ಹೆಂಡತಿ ಜೊತೆ ನಮ್ಮ ಮನೆಗೆ ಬರ್ತಾ ಇದ್ದಾನೆ. ಒಂದೆರಡು ದಿನ ಅವ್ರು ಇಲ್ಲೇ ಇರ್ತಾರೆ. ನೀವೆಲ್ಲರೂ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅಪ್ಪ, ನಿಜನಾ? ಪ್ರಭಾಕರ್ ಅಂಕಲ್ ಬರ್ತಾ ಇದ್ದಾರಾ? ಎಷ್ಟು ವರ್ಷ ಆದ್ಮೇಲೆ ಬರ್ತಿದ್ದಾರೆ ಅವರು. ನನಗಂತೂ ಅವ್ರ ಮುಖನೇ ನೆನಪಿಲ್ಲ. ಲಾಸ್ಟ್ ನಾನು ಅವ್ರನ್ನ ನೋಡಿದಾಗ ಮೋಸ್ಟ್ಲಿ ನಾನು ತುಂಬ ಚಿಕ್ಕವನಿದ್ದೆ, ಅದಕ್ಕೆ ನನಗೇನೂ ನೆನಪೇ ಇಲ್ಲ.
<laughs> ಹೌದು, ನೀನು ಕೊನೆ ಸಲ ಅವ್ರನ್ನ ನೋಡಿದಾಗ ಎಂಟು ಒಂಬತ್ತು ವರ್ಷದವನಿದ್ದೆ ಅನ್ಸುತ್ತೆ. ಇವಾಗ ನಿನಗೆಲ್ಲ ಅವ್ರ ಮುಖ ನೆನಪಿರತ್ತೆ. ಮಾವ, ನೀವು ಏನು ಚಿಂತೆ ಮಾಡಬೇಡಿ, ನಾವು ನಿಮ್ಮ ಸ್ನೇಹಿತರು ಅವ್ರ ಹೆಂಡತಿನ ತುಂಬ ಚೆನ್ನಾಗಿ ನೋಡ್ಕೋತೀವಿ. ಹೌದು ಮಾವ, ಅಕ್ಕ ಸರಿಯಾಗಿ ಹೇಳ್ತಾ ಇದ್ದಾರೆ, ನಾವು ನಿಮ್ಮ ಫ್ರೆಂಡ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ.
ನನ್ನ ದೋಸ್ತು ಮತ್ತೆ ಅವನ ಹೆಂಡ್ತಿನ ನೋಡ್ಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲಮ್ಮ. ಪ್ರತಿಯೊಂದು ವಿಷಯದಲ್ಲೂ ತುಂಬ ಪರ್ಟಿಕ್ಯುಲರ್ ಅವನು. ಅವನಿಗೆ ಪ್ರತಿಯೊಂದು ವಿಷಯನೂ ಅಷ್ಟು ಅಚ್ಚುಕಟ್ಟಾಗಿರಬೇಕು, ತುಂಬ ನೀಟಾಗಿರಬೇಕು. ಊಟ ತಿಂಡಿನೂ ಅಷ್ಟೇ, ಅವನಿಗೆ ತಿಂಡಿ ಅದೇ ಬೇಕು, ಊಟಕ್ಕೆ ಇದೇ ಬೇಕು, ಊಟ ಅಷ್ಟೇ ರುಚಿಯಾಗಿರಬೇಕು, ಇವೆಲ್ಲ ಇದೆ. ಹಾಗಾಗಿ ಅವ್ರು ಬಂದಾಗ ನೀವುಗಳು ಪ್ರತಿ ವಿಷಯದಲ್ಲೂ ತುಂಬ ಗಮನ ಹರಿಸ್ಬೇಕು, ತುಂಬ ಎಚ್ಚರವಾಗಿರಬೇಕು.
ಪರವಾಗಿಲ್ಲ ಬಿಡಿ ಮಾವ, ನಾವು ಎಲ್ಲ ವಿಷಯದಲ್ಲೂ ಹುಷಾರಾಗಿರ್ತೀವಿ. ಅವ್ರಿಗೆ ಹೇಗೆ ಬೇಕು ಹಾಗೆ ಎಲ್ಲ ವ್ಯವಸ್ಥೆನೂ ಮಾಡ್ತೀವಿ. ಮಾರನೇ ದಿನ ಬೆಳಿಗ್ಗೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಗೆಸ್ಟ್ ಬರೋರಿರ್ತಾರೆ. ಅಷ್ಟೊತ್ತಿಗೆ ರಮ್ಯಾ ರೂಮಿಂದ ಆಚೆ ಬರ್ತಾಳೆ. ಅತ್ತೆ, ನನಗೆ ನನ್ನ ತವ್ರ ಮನೆಯಿಂದ ಫೋನ್ ಬಂದಿತ್ತು. ರಮ್ಯಾ, ನಿನ್ ತವ್ರ ಮನೆಯಿಂದ ಏನಮ್ಮ ದಿನಾ ಫೋನ್ ಬರ್ತಾನೆ ಇರತ್ತೆ. ಅದು ಅತ್ತೆ, ನಮ್ಮಮ್ಮನಿಗೆ ತುಂಬಾ ತಲೆನೋವು ಆಗಿದೆ ಅಂತೆ, ಅದಕ್ಕೆ ನಾನೊಂದು ಸ್ವಲ್ಪ ಅವರನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಬರ್ಬೇಕಿತ್ತು. ರಮ್ಯಾ, ನಿಮ್ಮಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರಕ್ಕೆ ನಿಮ್ಮ ಅಣ್ಣ ಇದಾರಲ್ವಾ, ಅವ್ರು ಕರ್ಕೊಂಡು ಹೋಗಿ ಬರ್ತಾರೆ ಬಿಡು. ನಿನಗೆ ಗೊತ್ತಲ್ವಾ ರಮ್ಯಾ, ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬೇರೆ ಬರೋರಿದ್ದಾರೆ ಅಂತ. ಅಯ್ಯೋ ಅಕ್ಕ, ನಾನು ಹೋಗದೆ ಇದ್ರೂ ನಡೆಯತ್ತೆ ಅನ್ನೋ ಹಾಗಿದ್ದಿದ್ರೆ ನಾನು ಯಾಕೆ ಹೋಗ್ತೀನಿ ಅಂತ ಹೇಳ್ತಿದ್ದೆ ಹೇಳಿ? ನಾನು ಹೋಗ್ತಾ ಇರ್ಲಿಲ್ಲ, ಇಲ್ಲೇ ಇರ್ತಾ ಇದ್ದೆ.
ಆದ್ರೆ ಏನ್ ಮಾಡೋದಕ್ಕ, ನಾನೇ ಹೋಗಿ ಅಮ್ಮನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಹಾಗಾಗಿ ನಾನು ಹೋಗ್ಲೇಬೇಕು. ಅತ್ತೆ, ನಾನು ಹೋಗಿ ಬರ್ತೀನಿ. ಇಷ್ಟು ಹೇಳ್ದವಳೆ ರಮ್ಯಾ ಸೀದಾ ತವ್ರ ಮನೆ ಕಡೆ ನಡೀತಾಳೆ. ಈಗ ಗೆಸ್ಟ್ಗಳನ್ನ ಮ್ಯಾನೇಜ್ ಮಾಡೋ ಎಲ್ಲಾ ಜವಾಬ್ದಾರಿನೂ ಸುಧಾ ಮೇಲೆ ಬರುತ್ತೆ. ಈ ರಮ್ಯಂದಂತೂ ಯಾವಾಗ ನೋಡಿದ್ರು ಇದೇ ಕತೆ ಆಯ್ತು. ಹೋಗ್ಲಿ ಬಿಡಿ ಅತ್ತೆ, ನಾನೇ ಎಲ್ಲ ಮ್ಯಾನೇಜ್ ಮಾಡ್ತೀನಿ. ಅಮ್ಮನ ಆಸ್ಪತ್ರೆ ಕರ್ಕೊಂಡೋಗಿ ಬರ್ತೀನಿ ಅಂತ ಹೋದ ರಮ್ಯಾ ಎರಡು ಮೂರು ದಿನ ಆದ್ರೂ ಗಂಡನ ಮನೆಗೆ ಬರೋದೇ ಇಲ್ಲ, ಅಲ್ಲೇ ಉಳ್ಕೊಳ್ತಾಳೆ. ಈ ಕಡೆ ಮನೆ ಕೆಲಸದ ಜೊತೆ ಮನೆಗೆ ಬಂದಿರೋ ಗೆಸ್ಟ್ಗಳ ಜವಾಬ್ದಾರಿ ಎಲ್ಲ ಸುಧಾ ಒಬ್ಬಳೇ ಮ್ಯಾನೇಜ್ ಮಾಡಬೇಕಾಗುತ್ತೆ. ಕೆಲವು ದಿನಗಳ ನಂತರ.
ಅಮ್ಮ, ಅಪ್ಪ, ನಾವು ನಮ್ಮ ಮನೆಗೆ ಹೊಸದಾಗಿ ಪೇಂಟ್ ಮಾಡಿಸಿದ್ರೆ ಚೆನ್ನಾಗಿರತ್ತೆ ಅಂತ ಅನ್ಸುತ್ತೆ. ನೋಡಿ, ಮನೆ ಪೇಂಟ್ ಎಲ್ಲ ಎಷ್ಟು ಹಾಳಾಗಿ ಹೋಗಿದೆ. ಹೌದಣ್ಣ, ಸರಿಯಾಗಿ ಹೇಳ್ದೆ, ಹೊಸ ಪೇಂಟ್ ಮಾಡಿಸಿದ್ರೆ ಚೆನ್ನಾಗಿರತ್ತೆ. ನೀವೇನಂತೀರಪ್ಪ? ಅದೇನೋ ಸರಿನಪ್ಪ, ಈಗ ಹೊಸದಾಗಿ ಇಡೀ ಮನೆ ಪೇಂಟ್ ಮಾಡಿಸೋದು ಅಂದರೆ ಭಾಳ ಕೆಲಸ ಆಗುತ್ತಲ್ವೇನೋ?
ಕೆಲಸ ಎಷ್ಟು ದಿನ ಆಗತ್ತೆ ಹೇಳ್ರಿ? ಏನೊಂದು ಎರಡು ಮೂರು ದಿನ ಪೇಂಟ್ ಹಚ್ಚಿ ಮುಗಿಯೋವರೆಗೂ ಅಷ್ಟೇ ಅಲ್ಲ. ಅದು ಅಲ್ಲದೆ ಇವತ್ತೆಲ್ಲ ನಾಳೆ ನಾವು ಹೊಸದಾಗಿ ಪೇಂಟ್ ಮಾಡಿಸ್ಲೇಬೇಕಲ್ವಾ? ಯಾಕಂದ್ರೆ ಪೇಂಟ್ ಎಲ್ಲ ಹಳೇದಾಗಿ ಹೋಗಿದೆ. ಹೌದು ಮಾವ, ಅತ್ತೆ ಸರಿಯಾಗಿ ಹೇಳ್ತಿದ್ದಾರೆ, ಪೇಂಟ್ ಅಂತೂ ಮಾಡಿಸ್ಲೇಬೇಕು. ಯಾವಾಗಲೇ ನಾವು ಪೇಂಟ್ ಮಾಡಿಸಿದ್ರು ಮನೇಲಿ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಆಗೇ ಆಗುತ್ತೆ. ಕೆಲಸ ಜಾಸ್ತಿ ಆದ್ರೇನು, ನಾವೆಲ್ಲರೂ ಸೇರಿ ಮ್ಯಾನೇಜ್ ಮಾಡಿದ್ರಾಯ್ತು.
ಆದರೆ ಇತ್ತೀಚೆಗೆ ನನಗೆ ಆಫೀಸಲ್ಲಿ ಕೆಲಸ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಇಲ್ಲಿ ಮನೆ ಕೆಲಸದಲ್ಲಿ ಏನೂ ಸಹಾಯ ಮಾಡೋಕ್ಕಾಗಲ್ಲ. ನೀವೇ ಎಲ್ಲರೂ ಸೇರಿ ಮ್ಯಾನೇಜ್ ಮಾಡಬೇಕು. ಅಣ್ಣ, ನೀನೇನು ಚಿಂತೆ ಮಾಡಬೇಡ. ಪೇಂಟಿಂಗ್ ಕೆಲಸ ಎಲ್ಲ ಮುಗಿಯೋವರೆಗೂ ನಾನು ಒಂದೆರಡು ದಿನ ಆಫೀಸಿಗೆ ರಜೆ ಹಾಕ್ಬಿಡ್ತೀನಿ. ನಾನು ಮನೇಲಿದ್ದರೆ ರಮ್ಯಾ ಮತ್ತು ಸುಧಾ ಅತ್ತಿಗೆಗೂ ಸ್ವಲ್ಪ ಸಹಾಯ ಆಗುತ್ತೆ. ಹಾಗಾದರೆ ಸರಿ, ಮತ್ತಿನ್ನೇನು, ಮನೆ ಪೇಂಟಿಂಗ್ ಕೆಲಸನ ಶುರು ಮಾಡೇ ಬಿಡೋಣ.
ಮಾರನೇ ದಿನದಿಂದನೇ ಪೇಂಟರ್ಸ್ನ ಕರೆಸಿ ಮನೆ ಪೇಂಟಿಂಗ್ ಕೆಲಸನ ಶುರು ಮಾಡ್ತಾರೆ. ಇದನ್ನೆಲ್ಲ ನೋಡ್ತಿದ್ದ ಹಾಗೆ ರಮ್ಯಾಗೀಗ ಹೊಸ ಐಡಿಯಾ ನೆನಪಾಗುತ್ತೆ. ಅತ್ತೆ, ನಾನು ನನ್ನ ತವ್ರ ಮನೆಗೆ ಹೋಗ್ಬೇಕಾಗುತ್ತೇನೋ ಅಂತ ಅನ್ಸುತ್ತೆ. ಏನು, ತವ್ರ ಮನೆಗೆ ಹೋಗ್ಬೇಕಾ? ಈಗ ಮತ್ತಿನ್ನೇನಾಯ್ತಮ್ಮ? ನಿಮ್ಮಮ್ಮ ಅಂತೂ ಆರಾಮಾಗಿದ್ದಾರೆ, ಬೇರೆ ಇನ್ನೇನ್ ಕಾರಣ ಇದೆ? ಅದು ಅತ್ತೆ, ನಮ್ಮಮ್ಮನ ಕಡೆಯವ್ರದ್ದು ಒಂದು ಮದ್ವೆ ಇದೆ. ಮದ್ವೆಗೋಸ್ಕರ ಅಮ್ಮನ್ಗೊಂದ್ ಸ್ವಲ್ಪ ಶಾಪಿಂಗ್ ಮಾಡಿಸ್ಬೇಕಿತ್ತು. ನಿಮ್ಗೆ ಗೊತ್ತಲ್ಲ ಅತ್ತೆ, ನಮ್ಮಮ್ಮನಿಗೆ ನಾನೊಬ್ಳೇ ಮಗಳು. ನಾನು ಇದನ್ನೆಲ್ಲ ಅವ್ರಿಗೆ ಮಾಡ್ದೆ ಇನ್ಯಾರು ಮಾಡ್ತಾರೆ ಹೇಳಿ? ಆದ್ರೂ ರಮ್ಯಾ, ನಮ್ಮನೇಲಿ ಪೇಂಟಿಂಗ್ ಕೆಲಸ ಹಚ್ಕೊಂಡಿರೋದು ಗೊತ್ತಿಲ್ವಾ ನಿನಗೆ? ಈ ಸಮಯದಲ್ಲಿ ನೀನ್ ಹೋಗ್ತೀನಿ ಅಂದ್ರೆ? ಪೇಂಟಿಂಗ್ ಕೆಲಸ ಹಚ್ಕೊಂಡ್ರೆ ಏನಾಯ್ತಕ್ಕ? ನನ್ನ ಗಂಡನೂ ಆಫೀಸಿಗೆ ರಜೆ ಹಾಕಿ ನಿಮ್ಗೆಲ್ಲ ಸಹಾಯ ಆಗ್ಲಿ ಅಂತ ಮನೇಲಿದ್ದಾರಲ್ವಾ, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ ಬಿಡಿ. ನೋಡ್ ರಮ್ಯಾ, ಬರೀ ನಿನ್ ಗಂಡ ಒಬ್ರು ಸಹಾಯ ಮಾಡಿದ್ರೆ ಎಲ್ಲಾ ಕೆಲಸನೂ ಆಗ್ಬಿಡಲ್ಲ. ಈ ಸಮಯದಲ್ಲಿ ಮನೆ ಕೆಲಸಕ್ಕೆ ಎಷ್ಟು ಜನ ಇದ್ರೂ ಸಾಲಲ್ಲ, ಅಷ್ಟು ಕೆಲಸ ಇರುತ್ತೆ. ಒಬ್ರು ಪೇಂಟಿಂಗ್ ಕಡೆ ಗಮನ ಕೊಟ್ರೆ ಇನ್ನೊಬ್ರು ಮನೆ ಕೆಲಸ ಎಲ್ಲ ಮಾಡ್ಬೇಕು, ಇನ್ನೊಬ್ರು ಅಡ್ಗೆ ಕೆಲಸ ನೋಡ್ಕೋಬೇಕು, ಇನ್ನೊಬ್ರು ಕ್ಲೀನಿಂಗ್ ಕೆಲಸ ನೋಡ್ಕೋಬೇಕಾಗತ್ತೆ. ನೋಡಿ ಅಕ್ಕ, ಈಗ ನಾನ್ ಹೋಗಿ ನಮ್ಮಮ್ಮನಿಗೆ ಶಾಪಿಂಗ್ ಎಲ್ಲ ಮಾಡಿಸ್ಲಿಲ್ಲ ಅಂದ್ರೆ ನಮ್ಮಮ್ಮ ಮದ್ವೆಗೆ ಹೇಗೆ ಹೋಗ್ತಾರೆ ಹೇಳಿ? ಮಗಳಾಗಿ ನಾನು ಇದನ್ನೆಲ್ಲ ಮಾಡ್ಲೇಬೇಕಾಗುತ್ತಲ್ವಾ? ಅರ್ಥ ಮಾಡ್ಕೊಳ್ಳಿ ಅಕ್ಕ.
ಸರಿ ಸರಿ ಆಯ್ತು, ನಿನಗೆ ಹೇಗ್ ಸರಿ ಅನ್ಸುತ್ತೋ ಹಾಗೆ ಮಾಡು, ನೀನ್ ನಿನ್ ತವ್ರ ಮನೆಗೆ ಹೋಗು. ಹೀಗೆ ಈ ಸಲನೂ ಕೆಲಸದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ರಮ್ಯಾ ಏನೋ ಒಂದು ನೆಪ ಹೇಳಿ ತವ್ರ ಮನೆಗೆ ಹೊರಟೋಗ್ತಾಳೆ. ಈ ಸಲನೂ ಸುಧಾ ಒಬ್ಳೇ ಮನೆ ಎಲ್ಲಾ ಕೆಲಸನೂ ಮಾಡ್ಬೇಕಾಗತ್ತೆ. ಸ್ವಲ್ಪ ದಿನಗಳಲ್ಲಿ ಸುಧಾಳ ಐದು ವರ್ಷದ ಮಗಳಿಗೆ ಸ್ಕೂಲಿಗೆ ರಜಾ ಶುರುವಾಗುತ್ತೆ. ಹಾಗಾಗಿ ಸುಧಾ ತವ್ರ ಮನೆಗೆ ಹೋಗೋದ್ರ ಬಗ್ಗೆ ಗಂಡನ ಹತ್ರ ಮಾತಾಡ್ತಾಳೆ. ರೀ, ನಾನು ನನ್ನ ತವ್ರ ಮನೆಗೆ ಹೋಗಿ ನಮ್ಮ ಅಪ್ಪ ಅಮ್ಮನ ಭೇಟಿಯಾಗಿ ಹತ್ತತ್ರ ಒಂದು ವರ್ಷ ಆಗ್ತಾ ಬಂತು. ಈಗ ಪಿಂಕಿಗೂ ಹೇಗೂ ಸ್ಕೂಲಿಗೆ ರಜೆ ಶುರುವಾಗಿದೆ. ಹಾಗಾಗಿ ನಾನು ಒಂದು ಸ್ವಲ್ಪ ದಿನ ಅವಳನ್ನು ಕರ್ಕೊಂಡು ತವ್ರ ಮನೆಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ ರೀ.
ಅದಕ್ಕೇನಂತೆ ಸುಧಾ, ಆರಾಮಾಗಿ ಹೋಗ್ಬಾ. ನೋಡು, ನೀನು ಯಾವಾಗಲೇ ನಿನ್ನ ತವ್ರ ಮನೆಗೆ ಹೋಗ್ಬೇಕು ಅಂದ್ರೂ ನನ್ನ ಹತ್ರ ಪರ್ಮಿಷನ್ ಕೇಳೋ ಅವಶ್ಯಕತೆನೇ ಇಲ್ಲ. ನನಗೂ ಅರ್ಥ ಆಗುತ್ತೆ, ನೀನು ನಿನ್ನ ತವ್ರ ಮನೆಗೆ ಹೋಗಿ ತುಂಬ ದಿನ ಆಯಿತು, ನಿನಗೂ ಹೋಗಬೇಕು ಅಂತ ಆಸೆ ಇರುತ್ತೆ. ಈಗ ರಮ್ಯನೇ ನೋಡು, ವಾರಕ್ಕೆ ಮೂರು ಸಲ ತವ್ರ ಮನೆಗೆ ಹೋಗ್ತಾಳೆ. ಆದರೆ ನೀನು ಯಾವಾಗ ನೋಡಿದ್ರೂ ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತೀಯ.
ಸರಿ, ಹಾಗಾದ್ರೆ ನಾನೊಂದು ಸ್ವಲ್ಪ ದಿನ ನನ್ನ ತವ್ರ ಮನೆಗೆ ಹೋಗಿ ಬರ್ತೀನಿ.
ಸರಿ, ಹಾಗಾದರೆ ನೀನು ಅಮ್ಮನಿಗೂ ಒಂದು ಮಾತು ಹೇಳ್ಬಿಡು, ನಾನು ನಿನಗೆ ಊರಿಗೆ ಹೋಗೋಕ್ಕೆ ಟಿಕೆಟ್ ಬುಕ್ ಮಾಡ್ತೀನಿ.
ಸರಿ ರೀ. ಮಾರನೇ ದಿನ ಬೆಳಗ್ಗೆ ಅತ್ತೆ ಮಾವನಿಗೆ ತಿಂಡಿ ಕಾಫಿ ಎಲ್ಲ ಕೊಟ್ಟಾದ್ಮೇಲೆ ಸುಧಾ ಅವ್ರ ಹತ್ರ ತಾನು ಊರಿಗೆ ಹೋಗೋ ವಿಷಯನ ಹೇಳ್ತಾಳೆ. ಅತ್ತೆ ಮಾವ, ಹೇಗೂ ನಮ್ಮ ಪಿಂಕಿಗೆ ಸ್ಕೂಲಿಗೆ ರಜೆ ಶುರುವಾಗಿದೆ, ಹಾಗಾಗಿ ನಾನು ಅವಳನ್ನು ಕರ್ಕೊಂಡು ಒಂದು ಸ್ವಲ್ಪ ದಿನ ನನ್ನ ತವ್ರ ಮನೆಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ.
ಅದಕ್ಕೇನಮ್ಮ, ಆರಾಮಾಗಿ ಹೋಗ್ಬಾ.
ಆದ್ರೆ ಅತ್ತೆ, ನನ್ಗೊಂದೇ ಯೋಚನೆ, ಇತ್ತೀಚೆಗೆ ನಿಮಗೆ ಆರೋಗ್ಯ ಬೇರೆ ಸರಿ ಇರಲ್ಲ, ಹಾಗಾಗಿ ನಾನು ತವ್ರ ಮನೆಗೆ ಹೋಗಿ ಬರಲ್ಲ ಅತ್ತೆ, ಏನು ತೊಂದರೆ ಇಲ್ವಾ? ಪರವಾಗಿಲ್ಲಮ್ಮ ಸುಧಾ, ನೀನು ಆರಾಮಾಗಿ ತವ್ರ ಮನೆಗೆ ಹೋಗ್ಬಾ. ನೀನು ನಿನ್ನ ತವ್ರ ಮನೆಗೆ ಹೋಗಿ ಎಷ್ಟು ಸಮಯ ಆಯ್ತು. ಹೇಗೂ ಇಲ್ಲಿ ರಮ್ಯಾ ಇರ್ತಾಳಲ್ವಾ, ನೀನಿಲ್ಲ ಅಂತಂದಾಗ ಅನಿವಾರ್ಯವಾಗಾದ್ರೂ ರಮ್ಯಾ ಎಲ್ಲ ಕೆಲಸ ಮಾಡ್ಕೊಂಡು ಹೋಗೇ ಹೋಗ್ತಾಳೆ, ಹೋಗ್ಲೇಬೇಕು ಕೂಡ. ಹಾಗಾಗಿ ನೀನೇನು ಯೋಚನೆ ಮಾಡದೆ ಆರಾಮಾಗಿ ತವ್ರ ಮನೆಗೆ ಹೋಗ್ಬಾ. ಸರಿ ಅತ್ತೆ. ಅಷ್ಟೊತ್ತಿಗೆ ರಮ್ಯಾ ರೂಮಿಂದ ಆಚೆ ಬರ್ತಾಳೆ. ಅತ್ತೆ ಮಾವ, ನಾನು ನಿಮ್ಮೆಲ್ರಿಗೂ ಒಂದು ಗುಡ್ ನ್ಯೂಸ್ ಹೇಳ್ಬೇಕಿತ್ತು. ಹೌದಾ, ಏನಮ್ಮ ಅದು? ಅತ್ತೆ, ನನ್ನ ಪ್ರೆಗ್ನೆನ್ಸಿ ರಿಪೋರ್ಟು ಪಾಸಿಟಿವ್ ಬಂದಿದೆ, ನೀವು ಅಜ್ಜಿ ತಾತ ಆಗ್ತಾ ಇದ್ದೀರಾ. ವಾವ್ ರಮ್ಯಾ, ನಿಜವಾಗ್ಲೂ ಇದು ನಮ್ಮೆಲ್ರಿಗೂ ಗುಡ್ ನ್ಯೂಸ್. ಹೌದಮ್ಮ ರಮ್ಯಾ, ಬಹಳ ಖುಷಿ ಆಯ್ತು. ನೋಡ್ ರಮ್ಯಾ, ಇನ್ಮೇಲೆ ನೀನು ತುಂಬಾ ಹುಷಾರಾಗಿರ್ಬೇಕು, ನಿನ್ ಆರೋಗ್ಯದ ಕಡೆ ತುಂಬಾ ಗಮನ ಕೊಡ್ಬೇಕು. ಹೌದಕ್ಕ, ನಾನು ಅದೇ ಯೋಚನೆ ಮಾಡ್ತಿದ್ದೆ. ಇಲ್ಲಿ ನೋಡಿದ್ರೆ ಯಾವಾಗ್ಲೂ ತುಂಬಾ ಕೆಲಸ ಇರುತ್ತೆ, ಹಾಗಾಗಿ ನಾನು ಒಂದ್ ಸ್ವಲ್ಪ ದಿನದ ಮಟ್ಟಿಗೆ ನನ್ನ ತವ್ರ ಮನೆಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಒಂದ್ ಸ್ವಲ್ಪ ದಿನ ನಾನು ಇಲ್ಲಿಲ್ಲ ಅಂದ್ರೆ ಏನೂ ತೊಂದರೆ ಇಲ್ಲ, ಯಾಕಂದ್ರೆ ನೀವಿರ್ತೀರಲ್ಲ. ನೀವಿದ್ರೆ ಯಾರೂ ಇರೋ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ನೀವು ಅಷ್ಟು ಚೆನ್ನಾಗಿ ಎಲ್ಲಾ ಕೆಲಸ ಇಡೀ ಮನೆಯನ್ನ ನಿಭಾಯಿಸ್ತೀರಾ. ಇಲ್ಲ ರಮ್ಯಾ, ಸಾಧ್ಯನೇ ಇಲ್ಲ. ನೀನ್ ವಾರಕ್ಕೆರಡು ಸಲ ನಿನ್ ತವ್ರ ಮನೆಗೆ ಹೋಗ್ತಾ ಇರ್ತೀಯ, ಆದ್ರೆ ಸುಧಾ ವರ್ಷಕ್ಕೆ ಒಂದೇ ಸಲ ಅವಳು ತವ್ರ ಮನೆಗೆ ಹೋಗೋದು. ಈಗ ಅವಳು ತವ್ರ ಮನೆಗೆ ಹೊರಟಿದ್ದಾಳೆ, ಹಾಗಾಗಿ ನೀನೇನು ನಿನ್ ತವ್ರ ಮನೆಗೆ ಈಗ ಹೋಗೋ ಅವಶ್ಯಕತೆ ಇಲ್ಲ.
ಏನ್ ಮಾತಾಡ್ತಾ ಇದ್ದೀರಾ ಅತ್ತೆ? ಈ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನ್ ನನ್ನ ಬಗ್ಗೆ ಕೇರ್ ಮಾಡ್ಕೋಬೇಕಲ್ವಾ? ಈ ಸಮಯದಲ್ಲಿ ನಾನು ನನ್ನ ತವ್ರ ಮನೆಗೆ ಹೋದ್ರೆ ನನಗೂ ಒಂದ್ ಸ್ವಲ್ಪ ಆರಾಮ್ ಅನ್ಸುತ್ತೆ. ಬೇರೆ ಸಮಯದಲ್ಲಿ ನಾನು ಎಷ್ಟೇ ಸಲ ನನ್ನ ತವ್ರ ಮನೆಗೆ ಹೋಗಿರ್ಬೋದು, ಆದ್ರೆ ಈಗ ನಾನು ನನ್ನ ತವ್ರ ಮನೆಗೆ ಹೋಗೋದು ತುಂಬಾ ಮುಖ್ಯ.
ರಮ್ಯಾ, ನೀನು ಹೇಗೆ ಮಾತಾಡ್ತಾ ಇದೀಯ ಅಂದರೆ ಇಲ್ಲಿದ್ರೆ ನಿನಗೆ ಎಲ್ಲರೂ ತುಂಬ ಕೆಲಸ ಹಚ್ಬಿಡ್ತಾರೆ, ನಿನಗೆ ರೆಸ್ಟೇ ಸಿಗಲ್ಲ ಅನ್ನೋ ಥರ ಮಾತಾಡ್ತಾ ಇದೀಯ. ನೀನು ನಿನ್ನ ತವ್ರ ಮನೆಗೆ ಹೋಗೋದ್ರ ಬದಲು ಇಲ್ಲೇ ಇರ್ಬೋದು. ಇಲ್ಲೂ ಎಲ್ಲರೂ ನಿನ್ನನ್ನು ಚೆನ್ನಾಗೇ ನೋಡ್ಕೋತಾರೆ.
ನಿಮ್ಮ ಮಾವ ಸರಿಯಾಗಿ ಹೇಳ್ತಾ ಇದ್ದಾರೆ ರಮ್ಯಾ. ಈ ಸಲ ಸುಧಾ ತವ್ರ ಮನೆಗೆ ಹೋಗ್ತಾಳೆ, ಇಲ್ಲಿ ನನಗೂ ಆರೋಗ್ಯ ಸರಿಯಾಗಿರಲ್ಲ, ಹಾಗಾಗಿ ನೀನು ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇರು. ಎಲ್ಲ ಹೆಣ್ಮಕ್ಳು ತಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ತವ್ರ ಮನೆಗೆ ಹೋಗಿ ಆರಾಮಾಗಿರ್ತಾರೆ, ಆದ್ರೆ ನಿಮ್ಗಳಿಗೆ ನನ್ನ ಬಗ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ಲ. ಹೀಗೆ ಹೇಳಿ ರಮ್ಯಾ ಅಲ್ಲಿಂದ ಅಳ್ತಾ ಒಳಗಡೆ ಹೋಗ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಎಲ್ಲ ಹಾಲ್ನಲ್ಲಿ ಕೂತಿರುವಾಗ ಸುಧಾ ಎಲ್ಲರನ್ನೂ ತಿಂಡಿ ಕರಿಯೋಕೆ ಅಂತ ಬರ್ತಾಳೆ. ಅತ್ತೆ ಮಾವ, ತಿಂಡಿ ರೆಡಿಯಾಗಿದೆ, ನಿಮ್ಮಿಬ್ಬರಿಗೂ ತಿಂಡಿ ಬಡಿಸ್ಲಾ? ಸರಿ ಬಡ್ಸಮ್ಮ, ಬರ್ತೀವಿ. ಅಕ್ಕ, ನೀವು ನೀವು ನಿನ್ನೆನೆ ನಿಮ್ಮ ತವ್ರ ಮನೆಗೆ ಹೊರಟಿದ್ರಲ್ವಾ, ಹೋಗ್ಲಿಲ್ವಾ ನೀವು? ಇಲ್ಲ ರಮ್ಯಾ, ನಾನು ಹೋಗ್ಲಿಲ್ಲ. ಅದು ನೀನು ಪ್ರೆಗ್ನೆಂಟ್ ಅಲ್ವಾ, ಈ ಸಮಯದಲ್ಲಿ ನಿನಗೆ ಸ್ವಲ್ಪ ರೆಸ್ಟು, ಆಮೇಲೆ ಸ್ವಲ್ಪ ಕೇರ್ ಅವಶ್ಯಕತೆ ಇರುತ್ತೆ. ಹಾಗಾಗಿ ನೀನೇ ನಿನ್ನ ತವ್ರ ಮನೆಗೆ ಹೋಗು, ನಾನು ಇಲ್ಲೇ ಇದ್ಕೊಂಡು ಇಲ್ಲಿ ಎಲ್ಲಾನು ನಾನು ನಿಭಾಯಿಸ್ತೀನಿ. Thank you, thank you so much ಅಕ್ಕ, ನಿಜವಾಗ್ಲೂ ನೀವು ತುಂಬ ಒಳ್ಳೆ ವಿಷಯ ಹೇಳಿದ್ರಿ. ನಾನು ಈಗಲೇ ಹೋಗಿ ನನ್ನ ತವ್ರ ಮನೆಗೆ ಹೋಗೋಕ್ಕೆ ಎಲ್ಲ ಪ್ಯಾಕಿಂಗ್ ಮಾಡ್ಕೋತೀನಿ. ಸುಧಾ, ನಾನು ನಿನಗೆ ಎಷ್ಟು ಹೇಳ್ದೆ, ಈ ಸಲ ನೀನು ನಿನ್ನ ತವ್ರ ಮನೆಗೆ ಹೋಗ್ಬಾ ಅಮ್ಮ ಅಂತ, ಆದ್ರೆ ನೀನು ನನ್ನ ಮಾತು ಕೇಳಲೇ ಇಲ್ಲ. ಅವಳಿಗೇನು ವಾರಕ್ಕೆ ಎರಡು ಸಲ ತವ್ರ ಮನೆಗೆ ಹೋಗ್ತಾನೆ ಇರ್ತಾಳೆ, ನೀನು ಹೋಗದೆ ಎಷ್ಟು ಸಮಯ ಆಯ್ತು ಹೇಳು? ಪ್ರೆಗ್ನೆಂಟ್ ಆದ್ರೆ ಏನಮ್ಮ, ನಮಗೂ ಅರ್ಥ ಆಗುತ್ತೆ ಅವಳನ್ನ ಹೇಗೆ ನೋಡ್ಕೋಬೇಕು ಅಂತ. ಇಲ್ಲೇ ಇದ್ರೆ ನಾವೆಲ್ಲರೂ ಅವಳನ್ನ ಚೆನ್ನಾಗಿ ನೋಡ್ಕೊಳ್ತಿರ್ಲಿಲ್ವಾ? ಹೋಗ್ಲಿ ಬಿಡಿ ಅತ್ತೆ. ರಮ್ಯಾ ರೂಮಿಗೆ ಬಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇರ್ತಾಳೆ.
ಏನು ಮಾಡ್ತಿದ್ಯಾ ರಮ್ಯಾ?
ಏನ್ ಮಾಡ್ತಿದ್ಯಾ ಅಂದ್ರೆ, ನಾನು ನನ್ನ ತವ್ರ ಮನೆಗೆ ಹೋಗಕ್ ಬೇಕಾಗಿರೋ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇ ಪ್ರೆಗ್ನೆನ್ಸಿ ನಂದು, ಇನ್ನೊಂದು ಮೂರು ತಿಂಗಳು ನಾನು ತುಂಬಾ ಹುಷಾರಾಗಿರ್ಬೇಕು. ಹಾಗಾಗಿ ಇನ್ನು ಮೂರು ತಿಂಗಳು ನಾನು ನನ್ನ ತವ್ರ ಮನೇಲೇ ಇರ್ತೀನಿ, ಈ ಕಡೆ ತಲೆನೂ ಹಾಕಲ್ಲ.
ರಮ್ಯಾ, ನೀನು ನಿನಗೆ ಯಾವಾಗ ಮನ್ಸಿಗೆ ಬರುತ್ತೋ ಅವಾಗ ಎತ್ಕೊಂಡು ತವ್ರ ಮನೆಗೆ ಹೋಗ್ತಾ ಇರ್ತೀಯ. ಆದರೆ ನೀನು ಒಂದ್ಸಲನಾದರೂ ಸುಧಾ ಅತ್ತಿಗೆ ಬಗ್ಗೆ ಯೋಚನೆ ಮಾಡಿದ್ಯಾ?
ಅಯ್ಯೋ, ಅವ್ರ ಬಗ್ಗೆ ಯೋಚನೆ ಮಾಡಕ್ ಏನ್ರಿ ಇದೆ?
ನೋಡ್ ರಮ್ಯಾ, ಸುಧಾ ಅತ್ತಿಗೆ ಅವ್ರವ್ರ ತವ್ರ ಮನೆಗೆ ಹೋಗಿ ಅವ್ರ ತಂದೆ ತಾಯಿನ ಭೇಟಿಯಾಗಿ ಒಂದು ವರ್ಷ ಆಗಿ ಹೋಗಿದೆ. ನಾನು ಗಮನಿಸ್ತಾನೆ ಇದ್ದೀನಿ, ಮನೆಗೇನಾದರೂ ನೆಂಟರು ಬಂದರೆ, ಮನೇಲೇನಾದರೂ ಎಕ್ಸ್ಟ್ರಾ ಕೆಲಸ ಇತ್ತು ಅಂದರೆ ನೀನು ಏನೋ ಒಂದು ಕಾರಣ ಹೇಳ್ಕೊಂಡು ತವ್ರ ಮನೆಗೆ ಹೊರಟೋಗ್ತೀಯ. ನೀನು ಹಾಗೆ ಮಾಡ್ದಾಗ್ಲೆಲ್ಲ ಸುಧಾ ಅದಕ್ಕೆ ಒಂದು ಮಾತು ಏನೂ ಅಂದಿಲ್ಲ ನಿನಗೆ. ಆ ಪ್ರತಿಯೊಂದು ಕೆಲಸನೂ ಒಬ್ಬರೇ ಮಾಡ್ಕೊಂಡು ಹೋಗ್ತಾಯಿದ್ರು. ಒಂದು ವರ್ಷ ಕಳೆದ ಮೇಲೆ ಈಗ ಪಾಪ ಅವರು ತವ್ರ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ನೀನು ನಿನ್ನ ಪ್ರೆಗ್ನೆನ್ಸಿ ನೆಪ ಇಟ್ಕೊಂಡು ತವ್ರ ಮನೆಗೆ ಹೊರಟು ನಿಂತಿದ್ಯಾ. ನಿನಗೋಸ್ಕರ ಅವ್ರೀಗ ತಾವು ತವ್ರ ಮನೆಗೆ ಹೋಗೋದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಬರೀ ನಿನ್ಗೊಬ್ಳಿಗೆ ನಿನ್ನ ತವ್ರ ಮನೆಗೆ ಹೋಗೋ ಆಸೆ ಆಗತ್ತಾ? ಆ ಅವ್ರಿಗೇನು ಆಸೆನೇ ಇರಲ್ವಾ? ತಂದೆ ತಾಯಿನ ನೋಡಬೇಕು ಅಂತ ಆಸೆನೇ ಇರಲ್ವಾ ಅವರಿಗೆ? ಯೋಚನೆ ಮಾಡು. ಈಗ ನಿನ್ನ ಪ್ರೆಗ್ನೆನ್ಸಿ ಅಂತಂದ್ರೂ ನಿನ್ನ ತವ್ರ ಮನೆ ಯಾವ ಬೇರೆ ಊರಲ್ಲಿಲ್ಲ, ಇಲ್ಲೇ ಇದೆ. ನಿನ್ಗೇನೇ ಸಮಸ್ಯೆ ಆದ್ರೂ ಅವರೇ ಒಂದು ನಿಮಿಷ ಇಲ್ಲಿಗೆ ಬಂದು ಹೋಗ್ತಾರೆ. ಇಲ್ಲೂ ನಿನಗೆ ಯಾರೂ ತೊಂದರೆ ಕೊಡೋರಿಲ್ಲ, ಎಲ್ಲರೂ ನಿನ್ನನ್ನು ಚೆನ್ನಾಗೇ ನೋಡ್ಕೋತಾರೆ. ಹಾಂ, ನೀನೊಂದು ಸ್ವಲ್ಪ ಅಮ್ಮನಿಗೆ ಸಹಾಯ ಮಾಡಿದ್ರೆ ಅಷ್ಟೇ ಸಾಕು.
ಪ್ರತಿ ಸಲ ನೀನು ತವ್ರ ಮನೆಗೆ ಹೋದಾಗ ಅತ್ತಿಗೆ ನಿನಗೆ ಸಪೋರ್ಟಿವ್ ಆಗಿರ್ತಾರೆ. ಇಲ್ಲಿ ನಿನ್ನ ಬದಲಾಗಿ ಎಲ್ಲ ಕೆಲಸನೂ ಒಬ್ಬರೇ ಮಾಡ್ಕೊಂಡು ಹೋಗ್ತಾರೆ. ಹೀಗಿರುವಾಗ ಈ ಸಲ ನೀನು ಯಾಕೆ ಅತ್ತಿಗೆಗೆ ತವ್ರ ಮನೆಗೆ ಹೋಗೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು?
ಗಂಡನ್ ಮಾತು ಕೇಳಿ ರಮ್ಯಾನು ಯೋಚನೆ ಮಾಡೋಕ್ ಶುರು ಮಾಡ್ತಾಳೆ. ಏನೂ ಮಾತಾಡದೆ ಸೀದಾ ರೂಮಿಂದ ಆಚೆ ಬರ್ತಾಳೆ. ಏನಾಯ್ತು ರಮ್ಯಾ, ಪ್ಯಾಕಿಂಗ್ ಮಾಡ್ಕೋತೀನಿ ಅಂತ ಹೋದವಳು ಹಾಗೆ ಬಂದಿದ್ಯಾ? ಯಾಕೆ ನೀನ್ ತವ್ರ ಮನೆಗೆ ಹೋಗಲ್ವಾ? ಇಲ್ಲ ಅಕ್ಕ, ನಾನು ಎಲ್ಲೂ ಹೋಗ್ತಾ ಇಲ್ಲ. ಇದ್ದಕ್ಕಿದ್ದ ಹಾಗೆ ಏನಾಯ್ತೆ ನಿನ್ಗೆ? ತವ್ರ ಮನೆಗೆ ಅಂದ್ರೆ ಕುಣ್ಕೊಂಡು ಹೋಗ್ತಾ ಇದ್ದವಳು ನಾನು ಎಲ್ಲೂ ಹೋಗ್ತಾ ಇಲ್ಲ ಅಂತ ಹೇಳ್ತಿದ್ಯಾ? ಆಶ್ಚರ್ಯ ಆಗ್ತಿದ್ಯಪ್ಪ ನನ್ಗಂತೂ. ಅತ್ತೆ, ನಾನು ಯಾವಾಗ್ಲೂ ಬರೀ ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ಇದೇ ಊರಲ್ಲಿ ನನ್ನ ತವ್ರ ಮನೆ ಇರೋದನ್ನ ನಾನು ತುಂಬಾನೇ ದುರುಪಯೋಗ ಮಾಡ್ಕೊಂಡ್ಬಿಟ್ಟೆ. ಇಲ್ಲಿ ಬೇಕಾಗಿದ್ದ ಕೆಲಸ ಇರಲಿ, ಏನೇ ಇರಲಿ, ನಾನು ಅದರಿಂದ ತಪ್ಪಿಸ್ಕೊಂಡು ಸೀದಾ ನನ್ನ ತವ್ರ ಮನೆಗೆ ಹೋಗಿ ಕೂತ್ಕೋತಾ ಇದ್ದೆ. ಆದ್ರೆ ಪ್ರತಿ ಸತಿನೂ ಸುಧಾಕ ಒಂದು ಮಾತು ನನಗೇನು ಹೇಳ್ದೆ ಎಲ್ಲದನ್ನೂ ಸಹಿಸ್ಕೊಳ್ತಾ ಹೋದ್ರು. ಈಗಲೂ ಅಷ್ಟೇ, ನನಗೋಸ್ಕರ ವರ್ಷದ ಮೇಲೆ ಅವರು ತನ್ನ ತವ್ರ ಮನೆಗೆ ಹೊರಟಿದ್ರು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ರು. ಇಲ್ಲಿವರೆಗೂ ನಾನು ಸುಧಾಕನ್ ಬಗ್ಗೆ ಯೋಚನೆ ಮಾಡಲಿಲ್ಲ. ಸುಧಾಕ, ಅತ್ತೆ, ಈ ಮನೆಯಲ್ಲಿ ನನಗೂ ನಂದೇ ಆಗಿರೋ ಕರ್ತವ್ಯಗಳಿದೆ. ಇಲ್ಲಿ ಏನೇ ಇದ್ರೂ ಪ್ರತಿಯೊಂದರಲ್ಲಿ ನಾನು ಪಾಲುದಾರಳು ಅನ್ನೋದು ನನಗೆ ಅರ್ಥ ಆಗಿದೆ. ಹಾಗಾಗಿ ನಾನು ಇನ್ಮೇಲೆ ಎಲ್ಲ ಕೆಲಸ ಸುಧಾಕನ್ ಮೇಲೆ ಹಾಕಿ ಪದೇ ಪದೇ ನನ್ನ ತವ್ರ ಮನೆಗೆ ಹೋಗೋದನ್ನ ಮಾಡಲ್ಲ. ಅಕ್ಕ, ಈ ಸಲ ಖುಷಿ ಖುಷಿಯಾಗಿ ನೀವು ನಿಮ್ಮ ತವ್ರ ಮನೆಗೆ ಹೋಗಿ ಬನ್ನಿ. ನಾನು ಇಲ್ಲೇ ಇದ್ದು ಎಲ್ಲ ಮ್ಯಾನೇಜ್ ಮಾಡ್ತೀನಿ, ನನಗೇನೂ ಸಮಸ್ಯೆ ಇಲ್ಲ. ರಮ್ಯಾಳಲ್ಲಿ ಆದ ಬದಲಾವಣೆನ ನೋಡಿ ಎಲ್ಲರೂ ತುಂಬಾ ಖುಷಿ ಪಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.